Hi friends, welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಏಳು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಂಠಿ ಕಷಾಯ ಇಟ್ಕೊಂಡಿದ್ದೆ. ಲಾಸ್ಟ್ ಮಂತ್ ನಂದು ವಾಯ್ಸ್ ಎಲ್ಲ ಕ್ರಾಕ್ ಕ್ರ್ಯಾಕ್ ಆಗ್ತಾಯಿತ್ತು, ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇದೇ ಕಜ್ಜಾಯನ ಕುಡಿದು ನನ್ನ ವಾಯ್ಸ್ನ ಸರಿ ಮಾಡಿಕೊಂಡೆ. ಬರೀ ಟೂ ಟೈಮ್ಸ್ ಕುಡಿದೆ ಒಂದು ದಿನಕ್ಕೆ, ಎರಡು ದಿನ ಕುಡಿದೆ ಅಷ್ಟೇ. ಸ್ವಲ್ಪ ಚಕ್ಕೆ, ಶುಂಠಿ ಮತ್ತು ಎರಡು ಕರಿಬೇವು ಎಲೆ ಮತ್ತು ಒಣಮೆಣ್ಸು ಗೆಜ್ಜೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಶುಗರ್ ಹಾಕ್ಕೊಂಡಿದ್ದೆ, ಕುಡಿಯೋಕ್ಕಾಗಲ್ಲ ಅಂಥೇಳಿ. ಅದನ್ನು ಚೆನ್ನಾಗಿ ಕುದಿಸಿ ಕುಡಿದೆ, ನನ್ನ ವಾಯ್ಸ್ ಸರಿ ಹೋಯಿತು. ಅದಕ್ಕೆ ಇವತ್ತು ಕೂಡ ಮಾಡ್ಕೊತಾ ಇದ್ದೆ. ಆ್ಯಂಡ್ ಅದಕ್ಕೆ ಟೊಮೊಟೊ ಕಾಯಿ ಖಾರ ತಿಂಡಿಗೆ ಮತ್ತು ಇಡ್ಲಿ ಮಾಡಿ ದೋಸೆಗೆ ಚೆನ್ನಾಗಿರುತ್ತೆ ಟೊಮೊಟೊ ಕಾಯಿ ಖಾರ. ಬಟ್ ಪಾಪು ಇಡ್ಲಿ ಬೇಕು ಅಂತ ತ್ರೀ ಡೇಸಿಂದ ಹಠ ಮಾಡ್ತಾಯಿದ್ಲು. ಅವಳಿಗೋಸ್ಕರನೇ ಇವತ್ತು ನಾವು ಇಡ್ಲಿ ಮಾಡ್ತಾ ಇರೋದು. ಟೊಮೊಟೊ ಕಾಯಿ ಖಾರ ಅಂದರೆ ಅವ್ರ ಅಪ್ಪಂಗಂತೂ ಫುಲ್ ಫೇವ್ರೇಟು, ರೊಟ್ಟಿ ಟೊಮೊಟೊ ಕಾಯಿ ಖಾರ ಅಂದರೆ. ಮಾಡಿದೆ. ಆ್ಯಂಡ್ ಇಡ್ಲಿ ಎಲ್ಲ ಮಾಡಿ ತಿಂದು ಅದನ್ನು ಆರೆಂಜ್ ಸಿಪ್ಪೆನ ಒಣಗ್ಸೋಕ್ಕೆ ಅಂದ್ಬಿಟ್ಟು ನಮ್ಮ ಕಿಟಕಿ ಹತ್ರನೇ ಹಾಕಿದ್ದೀನಿ. ಸ್ಕಿನ್ಗೆ ಒಳ್ಳೇದಲ್ವ, ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನಂದಾಗಿತ್ತು, ಪಾಪುಗೆ ಹಾಕ್ಕೊಟ್ಟಿದ್ದೆ ಅಂಗನವಾಡಿಗೆ ಕಳ್ಸೋಣ ಅಂತೇಳಿ. ಅವಳೇನು ಖಾರದಲ್ಲೇನು ತಿನ್ನಲ್ಲ, ತುಪ್ಪ ಹಾಕಿಸ್ಕೊಂಡು ತಿಂತಾಯಿದ್ಲು. ಟಿ ವಿ ನೋಡ್ತಾ ಅವಳೆ, ಅವಳು ಸುಮ್ಮನೆ ತಿನ್ನಲ್ಲ, ಚಿಂಟು ಟಿ ವಿ ನೋಡಿಕೊಂಡೆ ಅವಳು ತಿಂಡಿ ತಿನ್ನೋದು. ಆ್ಯಂಡ್ ಒಂದೊಂದು ಸಲ ನಾನು ಅಂಗನವಾಡಿಗೆ ಹೋಗೋದೇ ಇಲ್ಲ, ಮನೇಲೇ ಇರ್ತೀನಿ ಅಂತ ಹಠ ಮಾಡ್ತಾಳೆ ಚಿಂಟು ಟಿ ವಿ ನೋಡೋಕ್ಕೆ ಅಂತ. ಇವತ್ತು ಹಠ ಮಾಡ್ತಾಯಿದ್ಲು. ನಮ್ಮದು ಬಿಸಿ ಇತ್ತು, ತೊಡೆ ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಬಡ್ಕೋತಾ ಇದ್ಲು. ಅದಕ್ಕೆ ಯಾವುದೋ ಒಂದು ಹಳೆ ಸ್ವೆಟ್ರು ಕೊಟ್ಟೆ, ತೊಡೆ ಮೇಲೆ ಹಾಕ್ಕೊಂಡು ತಿನ್ನಲಿ ಅಂತ ಹಾಕ್ಕೊಟ್ಟಿದ್ದೆ. ಮೂರು ಇಡ್ಲೀಲಿ ಬರೀ ಎರಡು ಇಡ್ಲಿ ತಿಂದವಳೆ. ನೋಡಿ, ಆ ಗೊಂಬೆ ಎಲ್ಲ ಆಟಾಡೋಕ್ಕೆ ಅಂತ ತೆಗೆಸ್ಕೊಂಡು ಅಲ್ಲಲ್ಲೇ ಹಾಕವಳೆ. ಆ ಗೊಂಬೆ ಫಸ್ಟು ಗೊಂಬೆ ಟಾಯ್ ಅಂತ ತಗೊಟ್ಟಿದ್ದು. ಆ್ಯಂಡ್ ಹತ್ತುವರೆ ಆಯಿತು, ರೆಡಿ ಮಾಡಿದೆ, ಬಾಟ್ಲ್ ಹಾಕ್ತಾಯಿದ್ದೆ. ಬ್ಯಾಗ್ ಬೇಡ ನನಗೆ, ಕವರಲ್ಲಿ ತೊಗೊಂಡೋಗ್ತೀನಿ ಇವತ್ತು. ಫ್ರ್ಯಾಕ್ ಹಾಕ್ಕೊಂಡಾಗ ಬ್ಯಾಗ್ ಅಂತೆ, ಚಡ್ಡಿ ಟಿ ಶರ್ಟ್ ಹಾಕ್ಕೊಂಡಾಗ ಕವರ್ ಅಂತೆ ಅಂತ ಹೇಳಿ ಹೋಗ್ತಾಯಿದ್ಲು. ಸೊ ಇವತ್ತು ಒಪ್ಪೆಲ್ಲನೂ ಹಾಕಿಸ್ಕೊಂಡು ಕ್ಯೂಟಾಗಿ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಕೂದಲು ಎಲ್ಲ ಚೆನ್ನಾಗಿ ಬೆಳೆದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾಳೆ. ಅನು ಇಲ್ಲ, ಅನು ಅಜ್ಜಿ ಊರಿಗೆ ಹೋಗಿದ್ದಾಳೆ, ಚಿದುನೂ ಇಲ್ಲ. ಇವಳು ತನು ಅಂತ, ಅದೇ ತುಳಸಿ ಅಕ್ಕ ಅವ್ರ ಮಗಳು, ಅವಳು ಬಂದಿದ್ಲು ಮನೆಗೆ. ಇವತ್ತು ಅವರಿಬ್ಬರೇ ಹೋಗ್ತಾ ಇದ್ದಾರೆ. ನಾನೇನು ಬಿಡೋಕ್ಕೆ ಹೋಗ್ತಾ ಇಲ್ಲ, ಇಬ್ಬರೂ ಇದ್ದಾರಲ್ವ, ಜೊತೇಲಿ ಹೋಗ್ತಾರೆ ಅಂತ ಹೇಳಿ. ಅಪ್ಪ ಹಾಕಿರೋದಕ್ಕೆ ಪಾಪು ಏನೋ ಒಂಥರ ಕ್ಯೂಟಾಗಿ ಕಾಣ್ತಾ ಇದ್ಲು. ಮರ್ತ್ಕೊಂಡಂಗೆ ಚಪ್ಪಲಿ ಹಾಕೊಳ್ದೇ ಹೋಗ್ತಾ ಇದ್ಲು. ಚ ಸ್ಲಿಪ್ಪರ್ ಹಾಕು ಅಂತ ಹೇಳ್ದು. ಜೀನ್ಸ್ ಪ್ಯಾಂಟ್ ಬೇಕು ಅಂತ ಕೇಳ್ತಾಳೆ, ನಾನೇ ಹಾಕಲ್ಲ. ಏನಕ್ಕಂದರೆ ಅವಳಿಗೆ ಬಾತ್ರೂಮ್ಗೆ ವಾಶ್ರೂಮ್ಗೆ ಏನಾದರೂ ಹೋಗೋದಾದರೆ ಪ್ಯಾಂಟೆಲ್ಲ ಬಿಚ್ಚಿ ಇದು ಮಾಡೋಕ್ಕಾಗಲ್ಲ ಅಂತೇಳಿ ನಾನು ನೈಟ್ ಪ್ಯಾಂಟು ಅಥವಾ ಚಡ್ಡಿ ಥರನೇ ಹಾಕಿ ಕಳಿಸೋದು. ಅವಳು ತುಂಬ ಹಠ ಮಾಡ್ತಾಳೆ, ಬಟ್ ನಾನಿನ್ನೂ ಚಿಕ್ಕವಳಲ್ವ, ಬೇಡ ಅವಳಿಗೆಲ್ಲ ಇದು ಮಾಡ್ಕೊಳಕ್ಕೆ ಬರಲ್ಲ ಅಂತೇಳಿ ಹಾಕಲ್ಲ. ನನಗೆ ಏನೋ ತುಂಬ ಇಷ್ಟ ಆಯಿತು, ತುಂಬ ಕ್ಯೂಟಾಗಿ ಕಾಣ್ತಾ ಇದ್ಲು ಇವತ್ತು. ಅದಕ್ಕೆ ಹಾಗೆ ನಿಲ್ಲಿಸ್ಬಿಟ್ಟು ಪಿಕ್ ಕೂಡ ತೆಗಿತಾ ಇದ್ದೆ, ತೆಗಿಯೋಕ್ಕಾಗಲಿಲ್ಲ ನೀಟಾಗಿ.
ಅವಳು ನೀಟಾಗಿ ನಿಂತ್ಕೊಳ್ಳಿಲ್ಲ, ಹಾಗೆ ಒಂದು ಪಿಕ್ ತೆಗ್ದೆ. ನಡ್ಕೊ ಬರ್ತಾ ಇದ್ದಾಳೆ, ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ. ವೀಡಿಯೋ ಅಲ್ಲ ಪಿಕ್ಕು ಅಂದೆ. ಜೊತೆಗೆ ತನೂ ಬಂದಳು, ತೆಗ್ದೆ. ಇಬ್ಬರು ಪಿಕ್ಕು ತೆಗೆದ್ಬಿಟ್ಟು ಆ್ಯಂಡ್ ಬಾಯ್ ಮಾಡಿಬಿಟ್ಟು ಹೊರಟ್ಲು ಪಾಪು. ಹತ್ತೂವರೆ, ಹತ್ತು ಮುಕ್ಕಾಲು, ಹತ್ತುವರೆಗೆ ಓಪನ್ ಮಾಡೋದು ಅವರು. ಓಪನ್ ಮಾಡಿರ್ತಾರೆ, ಹತ್ತುವರೆಗೇ ಅವ್ರು ಬರೋದು. ನೀರು ಬಿಡ್ತಾರೆ ಅಂತೇಳಿ ಅಮ್ಮ ಎಲ್ಲ ಎಲ್ಲನೂ ತೊಳೆದಿಟ್ಟೈತೆ, ನೀರು ಬರ್ತವೆ. ಇಲ್ಲ ಪಕ್ಕದ ಮನೆ ಲತಾ ಆಂಟಿ ಮರಕ್ಕೆ ಒರಿತಾವ್ರೆ ನೋಡಿ, ನಿಮಗೆ ತೋರಿಸೋಣ ನಮ್ಮ ಹಳ್ಳೀಲಿ ಯಾವ ಥರ ಅಂತೇಳಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಮರ ಹೋಗಿರ್ತವಲ್ವ, ಅದಕ್ಕೆ ಮೆಂತ್ಯ ಮತ್ತು ಪೇಪರ್ ಇರುತ್ತಲ್ಲ ಅದನ್ನು ಆಡಿಸ್ಬಿಟ್ಟು ಅದನ್ನು ಈ ಥರ ಒರಿತಾರೆ. ಆ ಥರ ಒರೆದಾಗ ಅದೆಲ್ಲ ಕವರ್ ಆಗುತ್ತೆ, ತೂತಾಗಿರುತ್ತಲ್ಲ ಅದೆಲ್ಲ ಕವರ್ ಆಗುತ್ತೆ ಅಂತೇಳಿ ಈ ಥರ ಒರಿತಾರೆ. ನಮ್ಮ ಮನೇಲೂ ಇದೇ ಥರ ಮಾಡೋದು. ಮತ್ತು ನಮ್ಮಮ್ಮ ಮುಂಚೆ ಎಲ್ಲ ಬಟ್ಲುಗಳೆಲ್ಲ ಮಾಡೈತೆ. ನೀರು ಬಂದು ಫೈನಲಿ ಆಲ್ರೆಡಿ ಹನ್ನೊಂದುವರೆ ಏನೋ ಆಗಿತ್ತು. ನೀರೆಲ್ಲ ಹಿಡ್ಕೊಂಡು ಹೂವಿನ ಗಿಡಕ್ಕೆ ನೀರು ಹಾಕು ಅಂತು ಅಮ್ಮ. ಅದಕ್ಕೆ ಹಿಂದೆ ಹೋಗಿ ಹೂವಿನ ಗಿಡಕ್ಕೆ ನೀರು ಹಾಕ್ತಾ ಇದ್ದೀನಿ. ನಮಗೆ ಹಿಂದೆ ಜಾಗ ಇಲ್ಲ, ಗೋಡೆ ಹತ್ರ ಇದೊಂದು ಎರಡು ಅಡಿ ಇದೆಯಲ್ವ, ಅದೇ ಜಾಗ ಇರೋದು. ಅಲ್ಲಿಗೇನೆ ಸ್ವಲ್ಪ
ಅಲ್ಲೇ ಒಂದೆರಡು ಬದನೆಕಾಯಿ ಗಿಡ, ಕನಕಾಂಬರ ಗಿಡ, ಗುಲಾಬಿ ಗಿಡ ಮತ್ತು ಪುದೀನ ಸೊಪ್ಪು, ಪುದೀನ ಗಿಡ. ಹಾಗೆ ಅಲ್ಲಿ ಶುಂಠಿ ಕಾಣಿಸ್ತಾ ಇದೆ ನೋಡಿ ಮೇಲ್ಗಡೆ, ಶುಂಠಿ ಗಿಡ ಒಂದೆರಡು ಮತ್ತು ವೀಳ್ಯದೆಲೆ ಗಿಡ ಎಲ್ಲನೂ ಹಾಕ್ಕೊಂಡಿದ್ದೀವಿ. ಒಂದು ಯಾವುದೋ ಒಂದೆರಡು ಸೊಪ್ಪಿದೆ. ಅಷ್ಟು ಅಗಲದಲ್ಲಿ ಅಷ್ಟೊಂದೆಲ್ಲ ಬೆಳೆದಿದ್ದೀವಿ. ಮತ್ತು ಲೋಕ್ಸರ ಸ್ಕಿನ್ ತುಂಬ ಒಳ್ಳೆಯದು ಇದು. ನಾನೊಂದು ಸ್ವಲ್ಪ ದಿನ ಹಾಕಿದೆ, ತುಂಬ ಸಾಫ್ಟ್ ಬಂತು. ಬಟ್ ಡೈಲಿ ಹಾಕೋಕ್ಕೆ ಕಷ್ಟ ನನಗೆ, ಅದಕ್ಕೇ ಬಿಟ್ಬಿಟ್ಟೆ. ಸೊ ಅದಕ್ಕೆ ನೀರು ಹಾಕ್ತಾ ಇದ್ದೆ. ಒಂದು ಐಡಿಯಾ ಮಾಡಿದ್ದೀನಿ ನೋಡಿ, ಅಲ್ಲಿ ಬದನೆಕಾಯಿ ಗಿಡಕ್ಕೆ ಪೈಪ್ ಇದು ಮಾಡಿಬಿಟ್ಟು ಚೌರ್ಗೆಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಪೈಪು ಸಾಲಲ್ಲ ಆ ಕಡೆ ಎಲ್ಲ ನೀರು ಹಾಕೋಕ್ಕೆ ಅಂತ ಹೇಳಿ ಆ ಥರ ಇಟ್ಬಿಟ್ಟು ಚೌರ್ಗೆಲ್ಲಿ ನೀರು ಇಟ್ಕೊಂಡು, ವೀಳ್ಯದೆಲೆ ಗಿಡ ಇದೆ ಮನೇಲೇ ಕೊಪ್ಸಿದ್ದೀವಿ, ಆ ವೀಳ್ಯದೆಲೆ ಗಿಡಕ್ಕೆ ಮತ್ತು ಈ ಕಡೆ ಲೋಕ್ಸರ ಗಿಡಕ್ಕೆಲ್ಲ ನೀರು ಹಾಕ್ತಾ ಇದ್ದೀನಿ. ಸೊ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ಗೈಸ್, ಏನು ಮಾಡಲಿ. ಮತ್ತು ಪಾಪುನು ಬಂದಳು ಅಂಗನವಾಡಿಯಿಂದ, ಎರಡೂವರೆ ಏನೋ ಆಗಿತ್ತು. ಅಳ್ತಾ ಇದ್ಲು. ಅಪ್ಪ ಹಾಕಿ ಕಳಿಸಿದ್ನಲ್ವ ಮಾರ್ನಿಂಗು, ಅದು ಇಲ್ಲ, ಯಾವುದೋ ಒಂದು ಹುಡುಗಿ ಎತ್ ಎತ್ಕೊಬಿಟ್ಟಿದ್ದಾಳೆ ಅಂದ್ಬಿಟ್ಟು ಹೋಗ್ತೀನಿ ಅಂತ ಹೋಗ್ತಾ ಇದ್ಲು. ಅವಾಗ ಅಮ್ಮನೂ ಜೊತೇಲಿ ಹೋಯ್ತು. ಅಳ್ತಾ ಇದ್ಲು, ಹಠ ಮಾಡ್ತಾ ಇದ್ಲು ಅಂತ ಹೋಯ್ತು ಅಮ್ಮ. ಇನ್ನೇನು ಮಾಡೋಕ್ಕಾಗುತ್ತೆ, ಆಯಿತು ಕೇಳ್ತೀನಿ ಬಾ ಅಂತ, ಇಲ್ಲಾಂದರೆ ಒಬ್ಬಳೇ ಹೋಗ್ತಾಳೆ ಅಂತ ಹೇಳಿ ಹೋಯ್ತು.
ಇದೇ ಆಯಿತು, ಮೂರು ಮುಕ್ಕಾಲಾಗೈತೆ. ಇವಾಗ ಆಲ್ರೆಡಿ ನೋಡಿದ್ರೆ ಅಲ್ವಾ, ಹತ್ಕೊಂಡು ಹೋದ್ಲು, ಅಪ್ಪಿಸ್ಕೊ ಬರ್ತೀನಿ ಅಂತ ಎತ್ಕೊಬಿಟ್ಟೈತಂತೆ. ಹೊಸ ಅಪ್ಪು ಪರ್ಪಲ್ ಕಲರು ಸಖತ್ತಾಗಿ ಕಾಣ್ತಾಯಿತ್ತು. ಯಾವುದೋ ಹುಡುಗಿ ಎತ್ಕೊಬಿಟ್ಟೈತೆ ಹೆಸ್ರು ಹೇಳ್ತೈತೆ, ಅವ್ರ ಮನೆಯೂ ಗೊತ್ತಂತೆ. ಅವೆಲ್ಲ ನನ್ನ ಮಗ್ಳಿಗೆ ಅದು ಹೆಂಗೆ ಗೊತ್ತಾಯಿತು ಅಂತ ಗೊತ್ತಿಲ್ಲ. ನಾನು ಒಯ್ತೀನಿ ನಂಗೆ ಬೇಕು ಅಂತ ಹತ್ಕೊಂಡು ಚಪ್ಪಲಿ ಹಾಕೊಂಡು ಹೋಯ್ತಾ ಇಲ್ಲ, ಅದಕ್ಕೆ ಹಿಂದೆಯಿಂದ ನಮ್ಮಮ್ಮನೂ ಹೋಯ್ತು. ರಂಜು ಫೋನ್ ಮಾಡಾಳೆ ಯಾಕೆ ಅಂತ ಮನೆಗೆ ಬಂದೋಳೆ. ನಾನು ಮಲಗಿದ್ನಲ್ವ, ಚೌಕ ಬಳೆ ಇಡಬೇಕಂತೆ, ಅದಕ್ಕೆ ಇದ್ರೊಳಗಡೆ ಚೌಕ ಬರ ಐತೆ.
ಈಗ ಚೌಕ ಬರ ಬರ್ಕೊಂಡು ಈಗ ನಾವೆಲ್ಲ ಈಗ ಚೌಕ ಬೇಳೆ ಬರಿತಾ ಇದ್ದೀವಿ ಗೈಸ್. ಅದು ರಂಜುನ್ ಕೈ. ಐದು ಮಣೆ ಆಟ ಆಡ್ತಾ ಇದ್ದೀವಿ, ಸಾಕು. ಏಳು ಮಣೆ ಲೇಟ್ ಆಯ್ತದೆ. ಯಾರಾದ್ರು ಜನಗಳು ಬಂದರೆ ಏಳು ಮಣೆ ಆಟ ಆಡೋಕ್ಕೆ ಇಂಟ್ರೆಸ್ಟ್ ಇರ್ತದೆ. ಇವಾಗ ನಾವಿಬ್ಬರೇ ಅಲ್ವಾ, ನಮ್ಮಮ್ಮ ಬಂದಮೇಲೆ ನಮ್ಮಮ್ಮನೂ ಬರ್ತದೇನೋ.
ನಾನು ತೋರಿಸ್ಬೇಡ.
ಹಂಗೆ ಸ ನಿನ್ನ ತೋರಿಸ್ತಾ ಇಲ್ಲ ಬಿಡು, ನಿನ್ನ ಕೈ ತೋರಿಸ್ತಿದ್ದೀನಿ. ಮತ್ತು ಮೋಡನೂ ಆಗೈತೆ. ನನಗೆ ಸೆಕೆ ಸೆಕೆ, ಯಾಕೆ ಇಷ್ಟೊಂದು ಸೆಕೆ ಅಂತೀನಿ, ಮೋಡ ಆಗ್ಬಿಟ್ಟೈತೆ.
ಚೌಕ.
ದೇವ್ರಿಗೆ ಬಿಡು.
ಹ್ಮ್ ಹ್ಮ್
ರಂಜುಗೆ ಸ್ಟಾರ್ಟಿಂಗೆ ಚೌಕ ಬಿದ್ದಿದೆ, ಅದನ್ನ ಈಗ ರಂಜು ದೇವ್ರಿಗೆ ಬಿಡ್ತಾಳೆ. ಬರೀ ಎರಡು ಹಾಕು ರಂಜು. ಇನ್ನೊಂದು ಸತಿ ಮುಂದಿನ ಸತಿ ನೀನು ಚ ದೇವ್ರಿಗೆ ಬಿಡಂಗಿಲ್ಲ.
ಹ್ಮ್
ನಾನೀಗ ದೇವ್ರಿಗೆ ಬಿಡ್ತೀನಿ.
ದೇವ್ರಿಗೆ ದೇವ್ರಿಗೆ
ದೇವ್ರಿಗೆ ಕ್ಯಾನ್ಸಲ್.
ಇಲ್ಲ, ದೇವ್ರಿಗೆ ಅಂತ ನೀನು ಹೇಳ್ಬಿಟ್ಬಿಟ್ಟಿದ್ದು.
ಆ ಆಯಿತು ಬಿಡು, ಆಯಿತು ಬಿಡು, ಆಯಿತು ಬಡಿ. ಬರೀ ಮೂರು ಹಾಕೋತಾ ಇದ್ದೀನಿ ಗೈಸ್. ದೇವರಿಗೆ ಎಂಟು ಬಿಟ್ಬಿಟ್ಟಿದ್ದೀನಿ, ಬರೀ ಮೂರು ಹಾಕೋತಾ ಇದ್ದೀನಿ. ಮೂರು. ಹಿಂಗೆ ಆಟ ಕಂಟಿನ್ಯೂ ಮಾಡ್ತೀನಿ. ಲಾಸ್ಟಲ್ಲಿ ಯಾರು ಗೆದ್ದು ಅಂತ ಹೇಳ್ತೀವಿ ನೋಡಿ. ಐತೆ ಗೈಸ್ ರಂಜುಂಗೆ. ಇವಾಗ ನನ್ನ ಹಣ್ಣಿಕಾಯಿ ಹೊಡಿತಾವಳೆ. ಯಾತೆ
ಈಗ ಬೀಳಿಲ್ಲ ಅಂದ್ರೆ ಹಾ, ನಂಗೆ ಗೊತ್ತಿಲ್ಲ, ಅದು ಎರಡು ಹೋಗಿತ್ತು ಹೊಡ್ದಿದ್ಕೆ ಈಗ.
ಬೀಳಲಿಲ್ಲ. ಮತ್ತೆ ಹೊಡೆದಿಲ್ಲ. ವಿಡಿಯೋ ಮಾಡ್ತಿದ್ದಾಳು ಫಸ್ಟಿಂದ. ಎತ್ ಮಾಡಿಸಿದೆ, ಅವಳಿಗೆ ಬೀಳಲಿಲ್ಲ. ಆದ್ರೂ ಬಿಡ್ತಾ ಇಲ್ಲ, ಮತ್ತೆ ಎತ್ತಾಕಿದ್ಲು.
ಹೊಸ ಉಪ್ಪು ಸಿಗಲಿಲ್ಲ, ಉಪ್ಪು ಇಸ್ಕೊಬರಕ್ಕೆ ಹೋಗಿ ಯಾರ ಮನೇನೋ ಹಳಸ್ನೆ ಎಣಿಸ್ಕೊಂಡು ತಿಂತವಳೆ. ಇದನ್ನು ವಾಯ್ಸ್ ಮ್ಯೂಟ್ ಮಾಡಿದೆ, ಯಾಕಂದರೆ ಆ ಕಡೆ ಸ್ವಲ್ಪ ಬೇರೆ ಸೌಂಡ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ ಮ್ಯೂಟ್ ಮಾಡಿ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ಇವಳು ಬಂದಿದ್ದಾಳೆ ಚೌಕ ಬೇರೆ ಆಡ್ತೀನಿ ಅಂತ ಹೇಳಿ.
ಅಂತ ಹಠ ಮಾಡಿದ್ಲಲ್ಲ ಅಂತ ಕೊಟ್ಟರೆ ಬೇಳೆನೆ ತೆಗ್ದು ಎಸೀತಾವಳೆ, ಬೇಳೆನೇ ಬಿಡಕ್ಕೆ ಬಿಡಲ್ಲ. ಅದನ್ನು ಮುಗೀತು. ರಂಜು ಗೆದ್ಬಿಟ್ಲು ಗೈಸ್. ಇಲ್ಲಿದ್ಲು, ದುರ್ತದಲ್ಲಿದ್ಲು, ಒಂದು ಬಿದ್ಬಿಟ್ಟು ಗೆದ್ಬಿಟ್ಲು. ನಾನು ಇಲ್ಲಿದ್ದೆ, ಕಾಯಿ ಹೊಡಿಬೇಕಿತ್ತು, ಹೊಡೆಯೋಕ್ಕಾಗಲಿಲ್ಲ, ಗೆದ್ಬಿಟ್ಲು. ಅವ್ರ ಮನೇಲಿ ಈಗ ಅನ್ನಕ್ಕಿಟ್ಟವಳೆ, ಯಾರೋ ಕೆಲಸದವ್ರು ಬಂದವ್ರಂತೆ ಗದ್ದೆ ಹತ್ರ ಕಬ್ಬಣ ಕಟ್ಟೋರು. ನಮ್ಮ ಪಾಪ ಒಂದು ಆಟ ಬಂದ್ಲು, ಹಿಂಗೆ ತೆಗ್ದು ಎಸಿತಾಳೆ, ಹಿಂಗೆ ಹಿಂಗೆ ತೆಗ್ದು ಎಸಿತಾಳೆ, ಎರಚ್ತಾಳೆ. ನಾನು ನೀನು ಏನು ಆಟ ಆಡೋದು ಪಾಪ?
ಇದು
ಮತ್ತೆ ಒನ್ ಟು ತ್ರೀ ಹೇಳಿದ್ರೆ ಆಟಕ್ಕೆ ಕರ್ಕೋತೀನಿ.
ಬಾ.
ಹಾಂ, ಒನ್ ಟು ತ್ರೀ ಹೇಳು, ಕರ್ಕೋತೀನಿ.
ನಾನು ನೀನು ನಾನು ಎಸಿತೀನಿ, ನೀನು ನಾನು ನಾನು ಆಟ ಆಡ್ತೀನಿ, ನೀನು ಎಸೀವ.
ನಡೆಸ್ತೀರಾ ನೀವು ಮಣೆಗಿಡಿ ಎಲ್ಲನೂ ಕಾಳು ಕಾಯಿ ತೆಗ್ದು?
ಹ್ಞೂ. ಇರು ಕಾಯ. ಯಾವ?
ಚಿನ್ನು, ನಾನು ನಿನ್ನ ಜೊತೆ ಆಟ ಆಡಾಯ್ತಾ ಚಿನ್ನು? ನಿಂಗೆ ಆಟ ಆಡೋಕೆ ಬರಲ್ಲ ಪಾಪ.
ಇದೇನು? ಇದು ಕಾಯಿ.
ಆತ್ ಕಾಯಿ ಇಲ್ಲಿ ಗಟ್ಟಕ್ಕಿಡು ಪಾಪ, ಇದು ಗಟ್ಟ, ನಿನ್ನ ಗಟ್ಟ ಇದು. ನಿನ್ನ ಗಟ್ಟಕ್ಕೆ ಕಾಯಿ ಎತ್ತಿಟ್ಕೊ, ಕಲ್ಲು ಫುಲ್ ಎಲ್ಲ ಕಲ್ಲು ಎತ್ತಿಟ್ಕೊ. ಹಂಗೆ ಒನ್ ಟು ತ್ರೀ ಹೇಳು ನೋಡೋಣ, ನಿಂಗೆ ಗುಡ್ ಬೇಬಿ ಆಗಿದ್ರೆ.
ಇದೇನು? ಇರು.
ಅದು ಕಾಯಿ ಎತ್ ಮಾಡಿಕೋ.
ಗೈಸ್ನ ಅವಳಿಗೆ ಆಟ ಆಡಕ್ಕೆ ಬರಲ್ಲ.
ಇಲ್ಲಿಗೆ ಇಲ್ಲಿಗೆ
ನಿನ್ ಗಟ್ಟಕ್ಕೆ ಎತ್ ಮಾಡಿಕೊಪ್ಪಪ್ಪ. ನಾನು ಇವಳ ಜೊತೆ ಆಡಕ್ಕೆ ಹೋದರೆ ತಲೆ ಕೆಟ್ಟೋಯ್ತದಷ್ಟೆ.
ಆಗಟ್ಟಕ್ಕೆ.
ಆ ಚಡ್ಡಿ ಟೈಟ್ ಆಗೈತೆ ಅಂಥೇಳಿ ಇದನ್ನ ಹಾಕಿಸ್ಕೊಂಡ್ಲು. ಇದು ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಇದನ್ನ ಹಾಕಿಸ್ಕೊಂಡವಳೆ. ನಮ್ಮಮ್ಮ ಬೈತಾ ಇತ್ತು, ಎಷ್ಟು ಡ್ರೆಸ್ ಚೇಂಜ್ ಮಾಡ್ತಾಳೆ.
ಇವಾಗ ಐದು ಗಂಟೆ, ಬಟ್ ಮೋಡ ಆಗಿರೋದು ನೋಡಿದ್ರೆ ಆರೂವರೆ ಆಗೈತೇನೋ ಅನ್ನೋ ಥರ ಮೋಡ ಆಗೈತೆ ನೋಡಿ. ಆಚೆ ಕಡೆ ತಣ್ಣಗೆ ಗಾಳಿ, ಒಳಗಡೆ ಸೆಕೆ ಸೆಕೆ. ಹಳ್ಳಿ ಕಡೆ ಹೇಳ್ತಾರಲ್ವ, ಏನು ಸೆಕೆ ಆಯ್ತೈತೆ ಅಂದರೆ ಮಳೆ ಬರುತ್ತೆ, ಅದಕ್ಕೆ ಇಷ್ಟೊಂದು ಸೆಕೆ ಆಯ್ತೈತೆ ಅಂತ. ನಾನು ಮಲಗಿದಾಗ ಫಸ್ಟ್ ರೊಕ್ಕ ಮಲ್ಕೊಂಡಿದ್ನ, ಅಷ್ಟು ಸೆಕೆ ಸೆಕೆ. ನನ್ನ ಮಗಳು ಬೇರೆ ಅಂಗನವಾಡಿಯಿಂದ ಬಂದು ನನ್ನ ಏಳಿಸಿ, ಅಷ್ಟ್ರಲ್ಲಿ ರಂಜು ಬೇರೆ ಬಂದ್ಲು, ಚೊಕ್ಕ ಬೇಳೆ ಆಡೋಣ ಅಂತ ಎದ್ದೆ. ಈಗ ನೋಡಿದ್ರೆ ಎಷ್ಟು ತಣ್ಣ ಗಾಳಿ ಬೀಸ್ತೈತೆ ಅಂದರೆ ತಂಗಾಳಿ ಅಂತಾರೆ ಗೊತ್ತಾ, ಆ ಥರ ತಂಗಾಳಿ ಬೀಸ್ದಂಗೆ ಆಯ್ತೈತೆ. ಇಷ್ಟೊತ್ತು ಗಂಟ ಆಲ್ಮೋಸ್ಟ್ ಮೂರುವರೆಯಿಂದ ಆಚೆ ಕಡೆನೇ ಕೂತಿದ್ದೆ ನಾನು, ಚೌಕಬೇಳ ಆಡ್ಕೊಂಡು ಪಾಪು ಜೊತೆ ಆಟ ಆಡ್ಕೊಂಡು. ನಾನು ನೋಡಿ ಇಲ್ಲಿ ಅಪ್ಪ ಹಾಕೊಂಡು ನನ್ನ ಮಗಳನವ ಅದನ್ನ ಎತ್ತಿಟ್ಟೇ ಇಲ್ಲ, ಇವಾಗ ನೋಡ್ಕೊತಾ ಇದ್ದೀನಿ. ಇದನ್ನ ಅವಳು ಯಾರೋ ಆಟ ಆಡಕ್ಕೆ ಬಂದಿದ್ದವಳು ಎತ್ಕೊಂಡಿದ್ಲಂತೆ, ಎತ್ಕೊಂಡು ಕೊಟ್ಟಿಲ್ಲ ಅಂದ್ಬಿಟ್ಟು ಅಳ್ತಾ ಇದ್ಲು. ಆಮೇಲೆ ನಾನು ಒಬ್ಳೆ ಆಗಲೇ ಹೇಳಿದ್ನಲ್ಲ ಒಬ್ಳೆ ಹೋಯ್ತಾಳೆ ಅಂದ್ಬಿಟ್ಟು ನಮ್ಮ ಅಮ್ಮನೂ ಹೋಯ್ತು. ಅಲ್ಲಿ ನೋಡಿದ್ರೆ ಹುಡುಗಿ ನಾನು ವಾಪಸ್ ಕೊಟ್ಟೆ ಅಂತ ಹೇಳ್ತಂತೆ. ಅಯ್ಯೋ ವಾಪಸ್ ಕೊಟ್ಟ ಮೇಲೆ ಮತ್ತೆ ಎಲ್ಗೋಯ್ತದೆ, ಇವಳೇ ಸುಳ್ಳು ಹೇಳ್ತಾವಳೇನೋ, ಬ್ಯಾಗಲ್ಲಿ ನೋಡೋಣ ಅಂದ್ಬಿಟ್ಟು ಬ್ಯಾಗಲ್ಲಿ ನೋಡಿದ್ರೆ ಅದು ಮರೆ ಆಗ್ಬಿಟ್ಟೈತೆ. ಆಗಲೇ ನನ್ನ ಪಾಪು ನೋಡೋಳೆ, ನೋಡ್ಬಿಟ್ಟು ಬ್ಯಾಗಲ್ಲಿ ಇಲ್ಲ ಅಂದ್ಬಿಟ್ಟು ಹತ್ತವಳೆ. ಆಮೇಲೆ ನೋಡಿದ್ರೆ ಬ್ಯಾಗಲ್ಲೇ ಇತ್ತು. ಸುಮ್ಮನೆ ನಮ್ಮ ಅಮ್ಮ ಅಲ್ಲಿಗೆಲ್ಲ ಹೋಗಿತ್ತು. ಅದು ನಮ್ಮ ಅಮ್ಮ ಹೋಯ್ತಿರ್ಲಿಲ್ಲ ಬಿಡಿ, ಒಂದು ಇಪ್ಪತ್ತು ರೂಪಾಯಿ ಒಪ್ಪಿಗೆಲ್ಲ ಹೋಗ್ತಾ ಇರಲಿಲ್ಲ. ಇವಳು ಏನು ನನ್ಗೆ ಬೇಕೇ ಬೇಕು, ನಾನು ಬೇರೆ ಕೇಳಿದೆ ಹೊಸ ಉಪ್ಪು ಕಳ್ಕೊಬಂದಿದ್ಯಲ್ವ, ನಿಂಗೇನು ಹಾಕಲ್ ಹಾಕಿ ಕಳ್ಸಲ್ಲ ಅಂತ ಬೇರೆ ಅನ್ನ. ಏನು ಅಳ್ತಾ ಕೂತವಳೆ, ನಂಗೆ ಬೇಕೇ ಬೇಕು ನಾನು ಒಯ್ತೀನಿ ಅಂದ್ಬಿಟ್ಟು ಒಬ್ಬಳೇ ಹೋಯ್ತಾವಳೆ. ಹಂಗಾಗಿ ನಮ್ಮಮ್ಮ ಹೋಯ್ತು. ನಾನು ನೋಡಿದ್ರೆ ಇಲ್ಲಿ ಬ್ಯಾಗ್ ಒಳಗೆ ಅವಾಗ ನಾನು ಹಾಕೊಂಡಿದ್ನ, ಅದು ಎತ್ತೇ ಇಟ್ಟಿರಲಿಲ್ಲ. ಸಣ್ಣ ಮಕ್ಳ ಜೊತೆ ಸಣ್ಣ ಮಕ್ಕಳಾಗೇ ಇರ್ಬೋದು. ನನ್ನ ವ್ಲಾಗ್ಸಲ್ಲಿ ನೀವು ಜಾಸ್ತಿ ಟೀ ನೋಡೋಕ್ಕೆ ಸಾಧ್ಯ. ಟೈಮ್ ಆಯ್ತಲ್ವ, ಅದಕ್ಕೆ ಟೀ ಇಡೋಣ ಅಂದ್ಬಿಟ್ಟು ಒಳಗಡೆ ಬಂದೆ. ಮತ್ತು ಮೊಳಕೆ ಕಾಳು ಸ್ವಲ್ಪ ಎತ್ತಿಟ್ಟಿತ್ತು, ಅದನ್ನೇ ಉಪ್ಸಾರು ಮಾಡು ಅಂತ ಅಮ್ಮ. ಇವಾಗ ಉಪ್ಸಾರು ಮಾಡಬೇಕು. ಕರೆಂಟು ಬಂದೇ ಇರಲಿಲ್ಲ, ಇವಾಗ ಬಂದೈತೆ. ಬಟ್ ಯಾವಾಗ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಗುಡುಗ್ತೈತಲ್ವಾ, ತೆಗ್ದಾಕ್ಬಿಡ್ತಾರೆ. ಅದಕ್ಕೆ ಬೇಗ ಸಾಂಬಾರು ಮಾಡೋಣ ಅಂತ.
ಗೈಸ, ಮೊಳಕೆ ಕಾಳಲ್ಲಿ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಯಾವುದೋ ಹಳೆ ವೀಡಿಯೋದಲ್ಲೂ ಒಂದು ತೋರಿಸಿದ್ದೀನಿ, ಬೇಕಾದರೆ ಡೀಟೇಲಾಗಿ ಬೇಕು ಅಂದರೆ ನೋಡಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಇವಾಗ ಬೇಯಿಸ್ಕೋಬೇಕು. ಒಂದು ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಆ್ಯಂಡ್ ಮಸಾಲೆಗೆ ಏನು ಹಾಕ್ಕೋಬೇಕು, ನಮ್ಮ ಕಡೆ ಏನು ಹಾಕೋತೀವಿ ಅಂತ ತೋರಿಸ್ತೀನಿ ನಿಮಗೆ. ಸೊಪ್ಪು ಹಾಕೋಬೇಕು, ಮತ್ತು ಜೀರಿಗೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಅದಕ್ಕೆ ಇದರಲ್ಲಿ ಒಂದು ಅಳತೆ ಗೊತ್ತಾಗುತ್ತಲ್ಲ, ತುಂಬ ಇದೆ, ಒಂದು ಅಳತೆಗೆ ಹಾಕೋತೀನಿ. ಯಾಕಂದರೆ ಎಡ್ದ ಕೈಲಿ ಕ್ಯಾಮ್ರಾ ಹಿಡ್ದಿದ್ದೀನಿ, ಸ್ಪೂನಲ್ಲಿ ತೆಗ್ದಾಕೋಕ್ಕಾಗಲ್ಲ, ಅದಕ್ಕೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ಹಾಕೋಬೇಕು, ಕಾಯಿ ಹಾಕೋಬಾರ್ದು. ಜೀರಿಗೆ ಜಾಸ್ತಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು. ನಾನು ಹುಣಸೆಹಣ್ಣು ನೆನೆ ಹಾಕಿರೋದೈತೆ, ಅದನ್ನೇ ಹಾಕೋತೀನಿ. ಅದನ್ನು ಹಾಕಿ ಇದೀಗ ವಿಷಲ್ ಬಂದಿದೆ, ಅದನ್ನು ತೆಗೆದು ಸ ಕಾಳು ಎಷ್ಟು ಬೇಕು, ನೀವು ಸಾಂಬಾರು ಎಷ್ಟು ಮಾಡ್ತೀರೋ ಅಷ್ಟು ಕಾಳನ್ನ ತೆಗೆದು ಆಡಿಸ್ಕೊಂಡು ಸಾಂಬಾರು ಮಾಡ್ಕೋಬೇಕು.
ಸಾಂಬಾರು ರೆಡಿ ಆಯಿತು. ನೋಡೋಕೆ ಒಂಥರ white colour green colour combination. ಇನ್ನು ಬೇಯಬೇಕು, ಬೇಯಿಸ್ತಾ ಇದ್ದೀನಿ. ಸಖತ್ತಾಗಿತ್ತು ಮಾತ್ರ ಟೇಸ್ಟ್ ಅಂತೂ. ಉಪ್ಪು ಸಾಂಬಾರು ಮುದ್ದೆಗೆ ಸೂಪರಾಗಿರುತ್ತೆ. ಆ್ಯಂಡ್ ಪಾಪು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ. ಇದು ಆರು ಗಂಟೆ ಆಗಿತ್ತು. ನಾನು ರಂಜು ಫೋನಲ್ಲಿ ಸಾಂಗ್ ಹಾಕಿಲ್ಲ, ನನ್ನ ಫೋನಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ಲುಂಗಿ ಡ್ಯಾನ್ಸ್ಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ಚಿಕ್ಕ ಪಾಪು ಇದ್ದಾಗಿಂದ ಅದೊಂದು ಮತ್ತು ರಾ ರಾ ರಕ್ಕಮ್ಮ ಒಂದು ಪರ್ಟಿಕ್ಯುಲರಾಗಿ ತ್ರೀ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಕುಣಿದ್ಲು ಕುಣಿದ್ಲು ಎಷ್ಟು ಕುಣಿದ್ಲು ಅಂದರೆ ನಾನು ಏನು ಮಾಡಲಿ, ಯೂಟ್ಯೂಬಲ್ಲಿ ಸಾಂಗ್ಸ್ ಹಾಕಂಗಿಲ್ಲ, ಇಲ್ಲಾಂದರೆ ಫುಲ್ ಸಾಂಗ್ ಹಾಕ್ಬಿಟ್ಟಿವಿ. ಅಷ್ಟು ಚೆನ್ನಾಗಿ ಕುಣ್ದಿದ್ದಾಳೆ, ಚೆನ್ನಾಗಿ ಕುಣಿದ್ಲು.
ಚೆನ್ನಾಗಿ
ಅಮ್ಮ ಬೇರೆ ನೈಟು ಕಾಲು ನೋವು ಹೊತ್ಕೋತವೆ, ಬೇಡ ಡ್ಯಾನ್ಸ್ ಮಾಡಬೇಡ ಅಂತ ಬೈತಾ ಇತ್ತು. ಬೈದ್ರೂ ಕೂಡ ಪರವಾಗಿಲ್ಲ ಮಾಡಲಿ ಒಂದು ಐದು ನಿಮಿಷ ಅಂತ ಹೇಳಿ ಡ್ಯಾನ್ಸ್ ಮಾಡಿಸ್ದೆ. ಫುಲ್ ಒಂದು ಸಾಂಗಕ್ಕೂ ಡ್ಯಾನ್ಸ್ ಮಾಡೋದು ಇನ್ನೂ ಮಾಡ್ತೀನಿ ಅಂತಿದ್ಲು. ಅಮ್ಮ ಪಕ್ಕದಲ್ಲೇ ಕುತ್ಕೊಂಡು ಬೈತಾಯಿತ್ತು. ರಾತ್ರಿ ಎಲ್ಲ ಒದ್ದಾಡ್ತಾಳೆ, ಕಾಲೆಲ್ಲ ಬಡ್ಚಾಡ್ತಾಳೆ, ಕಾಲು ನೋವು ಬೇಡ ಅಂತ ಹೇಳಿ. ಅದಕ್ಕೆ ಸರಿ ಅಂತ ಹೇಳಿ ಅದೊಂದು ಸಾಂಗಿಗೆ ಡ್ಯಾನ್ಸ್ ಮಾಡಿಸ್ದೆ. ಕೆಲವೊಂದು ಸ್ಟೆಪ್ಸ್ ಹೇಳ್ಕೊಟ್ಟಿದ್ದೆ. ಈಗೊಂದು ನಾನು ಯೂಟ್ಯೂಬಲ್ಲಿ ಬ್ಯುಸಿ ಆದೆ, ಅವಳಿಗೆ ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಾ ಇಲ್ಲ. ಕೆಲವೊಂದು ಸ್ಟೆಪ್ನ ಮರ್ತ್ಕೊಂಡ್ಬಿಟ್ಟಿದ್ದಾಳೆ. ಆದ್ರೂ ಕೂಡ ಇದೆಲ್ಲ ಅವಳೇ ಕಲ್ತ್ಕೊಂಡು ಅವಳೇ ಮಾಡ್ತಾ ಇರೋದು. ನಾನು ಒಂದು ಎರಡರಿಂದ ಮೂರು ಸ್ಟೆಪ್ ಹೇಳ್ಕೊಟ್ಟಿದ್ದೆ, ಅದನ್ನು ಮರ್ತ್ಕೊಂಡ್ಬಿಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಹೇಳಿದ್ರೆ. ಬಟ್ ನಮಗೆ ಇಲ್ಲಿ ನಿಯರ್ ಯಾವುದೂ ಇಲ್ಲ. ಆ್ಯಂಡ್ ಸಾಲಿಗ್ರಾಮದಲ್ಲೆಲ್ಲೋ ಇದೆಯಂತೆ, ಬಟ್ ನಾನು ಇಲ್ಲೇ ಇರಲ್ವಲ್ಲ ಇಲ್ಲಿ ಸೇರ್ಸೋಕ್ಕೆ. ಇನ್ನು ಅಲ್ಲಿ ಹಸ್ಬೆಂಡ್ ಮನೇಲಿ ರಾಮನಾಥ್ಪುರದಲ್ಲೆಲ್ಲೋ ಇದೆ ಅಂತ ಯಾರೋ ಹೇಳಿದ್ರು. ಬಟ್ ಎಲ್ಲ ಹತ್ರನೂ ಕಷ್ಟ, ಯಾಕಂದರೆ ಒಬ್ಬರು ಕರ್ಕೊಂಡು ಹೋಗಬೇಕು, ಕರ್ಕೊಬರಬೇಕು, ಅದಕ್ಕೆಲ್ಲ ಸ್ಕೂಟಿ ಬೇಕು. ಏನು ಮಾಡೋದು ಅಂತ ಗೊತ್ತಿಲ್ಲ. ಯಾರೋ ಒಬ್ಬರು ಕಮೆಂಟು ಕೂಡ ಮಾಡಿದ್ರಿ, ಪಾಪು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಡ್ಯಾನ್ಸ್ ಕ್ಲಾಸ್ಗೆ ಹಾಕಿ ಅಂತ ಹೇಳಿ. ಹಾಕಬೇಕು ಅಂತ ಪ್ಲ್ಯಾನ್ ಇದೆ, ಬಟ್ ಯಾವಾಗ ಹೇಗೆ ಏನು ಅಂತ ಗೊತ್ತಿಲ್ಲ.
ಅವಳು ಸ್ವಲ್ಪ ದೊಡ್ಡೋಳಾಗಲಿ ದೊಡ್ಡೋಳಾಗಲಿ ಯಾಕಂದರೆ ತುಂಬ ಚಿಕ್ಕವಳು, ಒಂದೇ ಸಮ ಅವಳನ್ನ ಕರ್ಕೊಂಡು ಹೋಗ್ಬೇಕು, ಕರ್ಕೊಬಂದ್ಬಿಡ್ಬೇಕು. ಅಥವಾ ನಾವು ಹೋಗೋದು ಒಂದು ಐದು ಹತ್ತು ನಿಮಿಷ ಲೇಟ್ ಆಯಿತು ಅಂದರೂ ಅವಳು ಒಬ್ಬಳೇ ಇರೋ ಥರ ಅಷ್ಟಾದ್ರೂ ದೊಡ್ಡೋಳಾಗಿರಬೇಕು. ಆಮೇಲಿಂದ ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಕ್ಕೆ ಮೇಯ್ನ್ ದುಡ್ಡು ಬೇಕಲ್ವ, ದುಡ್ಡು ಬೇಕು. ಒಬ್ಬರು ಒಂದೆರಡು ಅವರ್ ಅವಳಿಗೋಸ್ಕರನೇ ಫ್ರೀಯಾಗಿರಬೇಕು. ಏನು ಮಾಡೋದು ಅಂತ ಗೊತ್ತಿಲ್ಲ. ಇನ್ನೊಂದು ಎರಡು ತಿಂಗಳು ಕಾ ಇನ್ನೊಂದು ಎರಡು ತಿಂಗಳಿಗೆಲ್ಲ ಓಪನ್ ಆಗುತ್ತೆ, ಹಾಕಬೇಕು. ನೋಡೋಣ ಹೇಗೆ ದೇವರು ದಾರಿ ತೋರಿಸ್ತಾನೆ ಅಂತ ಹೇಳಿ. ಏಳು ಕಾಲೇನೋ ಆಗಿತ್ತು ಗೈಸ್. ಇವಾಗ ಬಜ್ಜಿ ಹಾಕು ಅಂತು ಅಮ್ಮ, ಸ್ವಲ್ಪ ಗಾಳಿ ಚಳಿ ಥರ ಆಗ್ತಾಯಿತ್ತಲ್ವ, ಅದಕ್ಕೆ ಬಜ್ಜಿ ತಿನ್ನೋಣ ಅಂತ ಸಾಂಬಾರು ಸೊಪ್ಪು ತರ್ತೀನಿ ಅಂತ ಹೋಗ್ತಾ ಇದ್ಲು. ಮಳೆ ಹನಿತಾ ಇತ್ತು, ಮಳೆ ಹನಿತೈತೆ ಅಂದೆ. ಓಡಿ ಬಂದು ಮತ್ತೆ ಟವಲ್ ಹಾಕಿಸ್ಕೊಂಡು ಹೋಗ್ತಾ ಇದ್ಲು. ನಾನು ಇಲ್ಲೇ ನಿಂತಿರ್ತೀನಿ ಹೋಗು ಅಂದೆ, ಸರಿ ಅಂತ ಹೋಗ್ತಾ ಇದ್ಲು. ಏನಾಯಿತು ಅಂತ ಹೇಳಿದ್ರೆ ಕರೆಂಟ್ ಹೋಯಿತು, ವಾಪಸ್ ಓಡಿ ಬಂದ್ಲು. ಆವಾಗ ಅವಳ ಜೊತೆ ನಾನು ಕೂಡ ಹೋಗಿದ್ದೀನಿ. ಅಲ್ಲಿ ಗೇಟ್ ಹತ್ರ ನಿಂತಿದ್ದೀನಿ, ಸಾಂಬಾರು ಸೊಪ್ಪು ಇಸ್ಕೊಂಬರ್ತಾ ಇದ್ದಾಳೆ. ಒಬ್ಬಳೇ ಹೋಗ್ತಾಳೆ. ಸ್ವಲ್ಪ ಇವಾಗ ಈವ್ನಿಂಗ್ ಅಲ್ವಾ, ಏಳು ಗಂಟೆ ಏಳು ಕಾಲಾಗಿದೆ. ಮತ್ತು ಕರೆಂಟ್ ಬೇರೆ ಹೋಗ್ಬಿಡ್ತು. ಕರೆಂಟ್ ಇದ್ದಿದ್ರೆ ಕಳಿಸಿವೆ, ನಮ್ಮ ಮನೆಯಿಂದ ಏನೋ ನಾಲ್ಕರಿಂದ ಐದು ಮನೆ ಅಷ್ಟೇನೆ. ಕರೆಂಟ್ ಇರಲಿಲ್ವಲ್ಲ ಅಂತೇಳಿ ನಾನು ಜೊತೇಲಿ ಹೋದೆ, ಮೊಬೈಲಲ್ಲಿ ಟಾರ್ಚ್ ಬಿಟ್ಕೊಂಡು. ಅಲ್ಲಿಂದ ಬಂದು ಗೋಲ್ಕಕ್ಕೆ ದುಡ್ಡು ಹಾಕ್ತಾ ಇದ್ದಾಳೆ. ಅವ್ರ ತಾತ ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದಾರಲ್ವ, ಡೈಲಿ ದುಡ್ಡು ಕೊಡ್ತಿದ್ದಾರೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ಅದನ್ನು ಹಾಕ್ಕೊತಾ ಇದ್ದಾಳೆ. ಸೊ ಡೈಲಿ ಈ ಥರ ಹಾಕಿದ್ರೆ ಬೇಗ ಮನಿ ಸೇವ್ ಮಾಡ್ಬೋದು. ಬಟ್ ನಮಗೆ ಡೈಲಿ ಸಿಗಲ್ಲ, ನಮ್ಮ ಅಪ್ಪಾಜಿ ಹತ್ರ ಇದ್ದಾಗ ಕೊಡುತ್ತೆ, ಅದನ್ನೇ ಹಾಕ್ತಾ ಇದ್ದಾಳೆ. ಸೊ <laughs> ನಾವಂತೂ ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ಎಲ್ಲ ಸೇವಿಂಗ್ಸ್ ಏನೂ ಮಾಡಿರಲಿಲ್ಲ. ಯಾಕಂದ್ರೆ ಇವಾಗ ನನ್ನ ಮಗಳ ಕೈಲಿ ಮಾಡಿಸ್ತಾ ಇದ್ದೀನಿ. ಎರಡೆರಡು ಬೇಗ ಬೇಗ ಗೋಲ್ಕ ತುಂಬ್ಕೊಬಿಡ್ಲಿ ನೆಕ್ಸ್ಟ್ ಇಯರ್ ಬರ್ಡೇ ಅಷ್ಟರಲ್ಲಿ. <laughs> ಆ್ಯಂಡ್ ಇವಾಗ ನಾನು ಬಜ್ಜಿ ಹಾಕಬೇಕು, ಮುದ್ದೆ ಕ್ಯಾನ್ಸಲ್ ಮಾಡಿದ್ದೀನಿ. ಉಪ್ಪು ಸಾಂಬಾರು, ವೈಟ್ ರೈಸು ಮತ್ತು ಬಜ್ಜಿ. ಏನಕ್ಕಂದರೆ ಬಜ್ಜಿ ತಿಂದರೆ ಗೊತ್ತಲ್ವ ಊಟ ಸೇರಲ್ಲ ಅಂತ, ಅದಕ್ಕೇ ಬರೀ ರೈಸ್ ಮಾಡಿಕೊಂಡು ಬಜ್ಜಿ.
ಕರೆಂಟ್ ಇಲ್ಲ, ಆಲ್ರೆಡಿ ಒಂದು ಇಪ್ಪತ್ತು ನಿಮಿಷ ಆಯಿತು. ಸ್ವಲ್ಪ ಗುಡುಕು, ಮಳೆ ಜೋರಾಗಿ ಬರ್ತಾ ಇಲ್ಲ, ಸ್ವಲ್ಪ ಹನಿತಾ ಐತೆ. ಅಷ್ಟಕ್ಕೇ ಏನು ಪವರ್ ತೆಗ್ದಾಕ್ಬಿಟ್ಟವ್ರೆ. ಇವತ್ತು ಮುದ್ದೆ ಕ್ಯಾನ್ಸಲ್ ಆಯಿತು. ಸ್ವಲ್ಪ ಚಳಿ ಮಳೆ ಅಲ್ವಾ, ಬಜ್ಜಿ ಹಾಕು ಅಂತು ಅಮ್ಮ. ಬೋಂಡ ಮಾಡ್ತಾಯಿದ್ದೀನಿ, ಅನ್ನ ಮಾಡಿದೆ, ಉಪ್ಪು ಸಾಂಬಾರು, ಅನ್ನ ಮತ್ತು ಬಿಸಿ ಬಿಸಿ ಬೋಂಡ ತಿಂದರೆ ಸಖತ್ತಾಗಿರುತ್ತೆ. ನೋಡಿ ಇಲ್ಲೇನು ಪಕ್ಕದಲ್ಲಿ ಅಂತ ನಿಮಗೆ ಡೌಟ್ ಬರ್ಬೋದು. ಇದು ನನ್ನ ಮಗಳಿಗೆ ಬರೀ ಉಪ್ಪಿನ ಪುಡಿ, ಈರುಳ್ಳಿ, ಸಾಂಬಾರು ಸೊಪ್ಪು ಹಾಕಿ ಕಲಸಿರೋದು, ಖಾರದ ಪುಡಿ ಹಾಕಿಲ್ಲ. ಮೆಣಸಿನ್ಕಾಯಿ ನಾವು ಹಾಕಲ್ಲ, ಸ್ವಲ್ಪ ಬಾಯಿ ಬಾಯಿಗೆಲ್ಲ ಸಿಗುತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀವಿ. ಇದು ನಮಗೆ ಖಾರದ ಪುಡಿ ಹಾಕಿರೋದು, ಇದು ಅವಳಿಗೆ. ಏನು ಏನಂತ ಕೇಳ್ತಾಳೆ ಗೊತ್ತಾ, ನನಗೆ ಸಪ್ಪೆ ಬಜ್ಜಿ ಜಾಸ್ತಿ ಮಾಡು, ಅವಳಿಗೆ ಜಾಸ್ತಿ ಅಂತೆ, ನಮಗೆ ಸ್ವಲ್ಪ ಅಂತೆ ಹೇಳಿದಾಳೆ. ಇಲ್ಲಿ ನಾನು ಹೆಲ್ಪ್ ಮಾಡ್ತೀನಿ, ಬೋಂಡಕ್ಕೆ ಕಡಲೆ ಹಿಟ್ಟು ಕಲಿಸ್ತೀನಿ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ಲು. ಅದಕ್ಕೆ ನಮ್ಮಮ್ಮ ಆನೆ ಕಲ್ಲು ಬೀಳ್ತವೆ, ಆನೆ ಕಲ್ಲು ಬೀಳ್ತವೆ, ತಿನ್ನಿವೆ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗೈತೆ ಬಾಗ್ಲಲ್ಲಿ. ಲೋಟ ತಗೊಂಡು ಹೋಗಿ ಕೂತವಳೆ. ಅವಳು ಹಾಲು ಕುಡಿಯೋದು ಪೈಪ್ ಲೋಟ ಐತೆ, ಅದನ್ನು ಎಣ್ಣೆ ಕಾದಿದ್ಯಾ
ಅದನ್ನು ತಗೊಂಡೋಗಿ ಕೂತವಳೆ. ಮತ್ತು ಇಲ್ಲಿ ಬಂದರೆ ಸುಮ್ಮನೆ ಇರಲ್ಲ ಒಲೆ ಹತ್ರ. ನಾನು ಬಜ್ಜಿ ಹಾಕ್ತೀನಿ ಅಂತಾಳೆ, ಬಜ್ಜಿ ಹಿಟ್ಟು ನಾನು ಕಲಿಸ್ತೀನಿ ಅಂತಾಳೆ. ಅಯ್ಯಪ್ಪ, ನಮಗೆ ತಡೆದು ತಡೆದು ಸಾಕಾಯ್ತು. ಅದಕ್ಕೆ ಕರ್ಕೊಂಡೋಗಿ ಕೂರಿಸ್ಕೊಂಡೈತೆ. ಮನೆಯೆಲ್ಲ ಫುಲ್ಲು ಕತ್ಲೆ ಗೈಸ್. ಹೆಂಗೋ ಇದೊಂದು ಟಾರ್ಚ್ ಲೈಟ್ ಇರೋದಕ್ಕೆ ಹೆಲ್ಪ್ ಆಯಿತು, ಅಂದರೆ ಚಾರ್ಜ್ ಲೈಟು. ಆ ಮನೆಯೂ ಫುಲ್ ಕತ್ಲೆ, ಅಡುಗೆ ಮನೆ ರೂಮು ಏನೂ ಇಲ್ಲ. ಮೊಬೈಲ್ ಬ್ಯಾಟ್ರಿ ಇಟ್ಕೊಂಡು ಇದೊಂದು ಸಣ್ಣ ಟಾರ್ಚ್ ಇಟ್ಕೊಂಡು ಈಗ ಬಜ್ಜಿ ಹಾಕ್ತಾಯಿದ್ದೀನಿ. ಅದಕ್ಕೇ ಬ್ಯಾಕ್ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆಯಿಂದ ಎಲ್ಲ ಕ್ಲಿಪ್ಪಿಂಗ್ಸ್ಗಳೇ ತೊಗೊಂಡೆ. ಯಾಕೋ ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿತ್ತು, ವ್ಲಾಗ್ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಮತ್ತು ಬೆಳಗ್ಗೆ ಎದ್ದ ತಕ್ಷಣದಿಂದಲೇ ನಂದು ಮಾರ್ನಿಂಗ್ ರೊಟೀನ್ ಥರ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ನಾನು ಅಂದ್ಕೊಂಡ್ರೆ, ನಮ್ಮೂರಲ್ಲಿ ಮೈಕ್ ಹಾಕ್ಬಿಟ್ಟಿರ್ತಾರೆ. ನಮ್ಮ ಮನೆ ಹಿಂದೆಯೇ ದೇವಸ್ಥಾನ ಇರೋದು, ಮನೆ ಹಿಂದೆಯೇ ದೇವಸ್ಥಾನ ಇರೋದು ಆಯಿತಾ. ಅವರು ಎಂಟೂವರೆ ಗಂಟನೂ ಮೈಕ್ ಹಾಕಿರ್ತಾರೆ. ಆವಾಗ ನಾನು ಮಾತಾಡಿಕೊಂಡು ವ್ಲಾಗ್ನ ಮಾಡೋಕ್ಕಾಗಲ್ಲ. ಅದು ಸೌಂಡು, ಸಾಂಗ್ಸು, ದೇವ್ರ ಸಾಂಗ್ಸ್ ಎಲ್ಲ ಹಾಕಿರ್ತಾರಲ್ವ, ಸಾಂಗ್ಸು ಎದ್ದು ಕೇಳ್ತಾ ಇರ್ತದೆ. ನಮ್ಮ ಮನೇಲೇ ಟಿ ವಿಲೇ ಹಾಕ್ಬಿಟ್ಟಿದ್ದೀವೇನೋ ಅನ್ನೋಷ್ಟು. ಅದಕ್ಕೆ ನನಗೆ ಬೇರೆ ಭಯ, ಸಾಂಗ್ಸ್ಗಳೆಲ್ಲ ಕೇಳಿದ್ರೆ ಕಾಪಿರೈಟ್ಸ್ ಏನಾದರೂ ಬಂದ್ಬಿಡುತ್ತೇನೋ ಅಂತ ಭಯ. ಅದಕ್ಕೆ ನಾನು ಮಾರ್ನಿಂಗ್ ಟೈಮು ಅವು ಮೈಕ ಗೀಕ ಎಲ್ಲ ಆಫ್ ಮಾಡಿದ್ಮೇಲೆ ನಾನು ಹೆಂಗಿದ್ರು ಏಳೋದು ಎಂಟೂವರೆ ಅಲ್ವಾ, ಹಂಗಾಗಿ ಆವಾಗಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಬಟ್ ಇವತ್ತು ಐದು ಗಂಟೆ ಐದು ಗಂಟೆಗೆ ಎದ್ದಿದ್ದೆ. ಐದು ಗಂಟೆಗೆ ಎದ್ದು ಅಮ್ಮ ಅಪ್ಪಾಜಿ ಅವ್ರ ಜೊತೆ ಟೀ ಇಟ್ಟಿತ್ತು. ಅಮ್ಮ ಟೀ ಜೊತೆ ಪಾರ್ಲೆಜಿ ಬಿಸ್ಕೆಟ್ ತಿಂದು ಪಾಪುನೂ ಏಳಿಸ್ತು, ಪಾಪುನೂ ಎದ್ಲು. ಅವಳು ಅಷ್ಟೊತ್ತಿಗೆ ಎದ್ದು ಹಾಲೆಲ್ಲ ಕುಡಿದ್ಲು. ಆವಾಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಆರೂವರೆಯಿಂದ ಬೆಳಗ್ಗೆ. ಬಟ್ ಅದೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಎಲ್ಲದಕ್ಕೂ ಕೂಡ ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಇದನ್ನು ಮಾತ್ರ ಇವಾಗಲೇ ಮಾತಾಡ್ಕೊಂಡು ವೀಡಿಯೋ ಮಾಡ್ತಾ ಇರೋದು. ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಪಾಪುನೂ ಇಲ್ಲ, ಮತ್ತು ಕರೆಂಟ್ ಇಲ್ಲ. ಕರೆಂಟ್ ಇದ್ದರೆ ಈಗ ದೇವಸ್ಥಾನದ ಮೈಕ ಹಾಕಿರೋರು, ಕರೆಂಟ್ ಇಲ್ವಲ್ಲ ಹಾಕಿಲ್ಲ. ಅವಳು ಹೀಗೆ ಹಠ ಮಾಡ್ತಾಳೆ, ಒಂದು ಚಿಕನ್ ತರಲಿ ಸಪ್ಪೆ ಚಿಕನು, ಒಂದು ಬಜ್ಜಿ ಬೋಂಡ ಮಾಡಲಿ ಸಪ್ಪೆ ಬೋಂಡ, ಮತ್ತು ಏನೇ ಮಾಡಲಿ ಸಪ್ಪೆ. ನಾಲ್ಕು ವರ್ಷ ಆಗುತ್ತೆ ಮುಂದಿನ ವಾರಕ್ಕೆ. ಅವಳು ಖಾರನೇ ತಿಂತಿಲ್ಲ, ಎಲ್ಲ ಪಾಠ ಮಾಡಬೇಕು ಪಾಠ ಮಾಡಬೇಕು ಅಂತಾಳೆ. ಅವಳು ಹುಟ್ದಾಗಿಂದನೂ ಹಠ ಚಂಡಿ. ನಾವು ಹೆಂಗೋ ಏಜ್ ಆಯ್ತಾ ಏಜ್ ಆಯ್ತಾ ಬುದ್ಧಿ ಬತ್ತಾ ತಿಂತಾಳಲ್ವಾ, ಅಯ್ಯೋ ಹೆಂಗೋ ಅನ್ನ ತಿಂದರೆ ಸಾಕಲ್ಲಪ್ಪ ಅನ್ನಂಗೆ ಆಗಿತ್ತು ಆಗ ಚಿಕ್ಕವಳಿದ್ದಾಗ. ಈಗ ಪರವಾಗಿಲ್ಲ, ಸ್ವಲ್ಪ ತಿಂತಾಳೆ. ಬಟ್ ಇವಳ ಏಜ್ ಮಕ್ಕಳೆಲ್ಲ ಚೆನ್ನಾಗಿ ಸಾಂಬಾರಲ್ಲೇ ಊಟ ಮಾಡ್ತವೆ. ಇವಳು ಇನ್ನೂ ಮಿದ್ದಿಸ್ಕೊಂಡು ತುಪ್ಪ ಹಾಕಿ ಉಪ್ಪಿನ ಪುಡಿ ಹಾಕಿ ಚಟ್ನಿ ಹಾಕಿದ್ರು ಸೈಡಿಗೆ ತುಪ್ಪ ಹಾಕಬೇಕು, ಒಂದು ಟೊಮೊಟೊ ಗೊಜ್ಜು ಹಾಕಿದ್ರು ಸೈಡಿಗೆ ತುಪ್ಪ ಹಾಕಬೇಕು. ಇವಾಗ ನನ್ನ ಮಗಳು ಇದ್ದಿದ್ರೆ ಇಷ್ಟು ಚೆನ್ನಾಗಿ ವೀಡಿಯೋ ಮಾಡೋಕ್ಕೆ ಬಿಡ್ತಿದ್ಲ ನನಗೆ. ಅವಳು ಜಾಸ್ತಿ ಬೇಕಂತೆ, ಅದೆಲ್ಲಿ ಬಂದು ಕುಣಿತಾಳೋ. ಅವಳೊಬ್ಳಿಗೆ ಎಷ್ಟು ಬೇಕೋ ಅಷ್ಟು ಸಪ್ಪೆ ಬೋಂಡ ಮಾಡ್ತಾಯಿದ್ದೀನಿ. ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ಬಜ್ಜಿ ತಿಂದರೆ ಏನು ಊಟ ಸೇರಲ್ಲ ಅಂತ ಹೇಳಿ ಮುದ್ದೆ ಕ್ಯಾನ್ಸಲ್ ಮಾಡಿ ಬರೀ ರೈಸ್ ಮಾಡ್ಕೊಂಡಿದ್ದೀವಿ.
ಅಮ್ಮ ಅಪ್ಪಾಜಿದು ಊಟ ಆಗಿತ್ತು. ನಾನು ಬಜ್ಜಿ ಹಾಕ್ತಾ ಇದ್ನಲ್ವ, ಲಾಸ್ಟಲ್ಲಿ ಮಾಡ್ತಾಯಿದ್ದೀನಿ. ಪಾಪುದು ಏನಿನ್ನೂ ಊಟ ಆಯಿತು, ಇನ್ನೊಂದು ಎರಡು ತುತ್ತಿತ್ತು, ತಿಂತಾಳೆ. ಎಲ್ಲೋ ಅಪರೂಪ ನಾನು ತಿನ್ನಿಸೋದು, ಅವಳೇನೆ ತಿಂತಾಳೆ. ಅವಳು ಚಿಕ್ಕ ಪಾಪು ಇದ್ದಾಗಿಂದಲೂ ಚೆಲ್ಕೊಂಡಾರು ತಿನ್ನಲಿ ತಿನ್ನಲಿ ಅನ್ನೋ ಥರನೇ ಪಾಠ ಮಾಡಿರೋದು. ತುಂಬ ಹಠ ಮಾಡಿದಾಗಷ್ಟೇ ನಾನು ತಿನ್ನಿಸ್ತೀನಿ. ನಂದೇ ಇವತ್ತು ಲಾಸ್ಟ್ ಊಟ, ನಾನೇ ಫಸ್ಟ್ ಮಾಡೋದು, ಹಸಿಕೊಂಡಿರಲ್ಲ ನಾನು. ಆದರೆ ಇವತ್ತು ಬಜ್ಜಿ ಹಾಕ್ತಾ ಇದ್ನಲ್ವ, ಲೇಟ್ ಆಯಿತು. ಕಾಂಬಿನೇಷನ್ ಚೆನ್ನಾಗಿತ್ತು. ಮಳೆ ಬೇರೆ ಈಚೆ ಕಡೆ ಸ್ವಲ್ಪ ಲೈಟಾಗಿ ಹನಿತಾ ಇತ್ತು. ಸೆಕೆ ಅಂತೇಳಿ ಆಚೆ ಕಡೆ ಬಂದು ಕೂತ್ಕೊಂಡು ದೋಸೆ ಹಾಕೋ ಆಟ, ಅದು ಒಲೆ ಅಂತ ಅದ್ರ ಮೇಲೆ ದೋಸೆ ಹಾಕೋದು ಅಂತ ಹೇಳಿ ಆಟ ಆಡ್ತಾಯಿದ್ದು ಪಾಪು ನಾನು. ಅವಳು ನನಗೆ ಯಾರೂ ಫ್ರೆಂಡ್ಸ್ ಇಲ್ಲ ಅಮ್ಮ, ನೀನೇ ನನ್ನ ಜೊತೆ ಆಟ ಆಡು ಅಂತ ಇದು ಮಾಡ್ತಿದ್ಲು. ಊಟ ಮಾಡಿ ಒನ್ ಹಾಫ್ ಆನ್ ಅವರು ಹೊರಗಡೆ ಬಾಗ್ಲ ಹತ್ರ ಕೂತ್ಕೊಂಡು ಆಟ ಆಡಿಕೊಂಡು ಹೋಗಿ ಮಲ್ಕೊಂಡು. ಕರೆಂಟೇ ಬರಲಿಲ್ಲ, ಬೇಗನೆ ಮಲ್ಕೊಂಡು ಅಂತ ಹೇಳ್ಬೋದು. ಕರೆಂಟ್ ಬಂದಿದ್ದರೆ ಸ್ವಲ್ಪ ಟಿ ವಿ ಗಿವಿ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಬೋದಿತ್ತು. ಏನು ಮಾಡೋದು, ಎಲ್ಲ ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲಿಂದ ರಂಜುನು ಅವ್ರ ಮನೆಗೆ ಎದ್ದೋದ್ಲು, ನಾವು ಕೂಡ ಒಳಗಡೆ ಎದ್ದು ಬಂದು ಮಲ್ಕೊಂಡು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.